ಚುನಾವಣೆಗಾಗಿ ಬಳಕೆ ಆಗ್ತಿದೆ ಸರ್ ಇದು ಈ ಪ್ರಕರಣವನ್ನು.
ಇದನ್ನ ಈ ಪ್ರಕರಣ ಚುನಾವಣೆಗೋಸ್ಕರ ಕಾಂಗ್ರೆಸ್ನವರು ಬಳಕೆ ಮಾಡಿಕೊಂಡು ಮುಸಲ್ಮಾನರು ವೋಟ್ ತಗೊಳ್ಳೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಇದನ್ನ ರಾಜಕಾರಣ ನೀವು ಮಾಡ್ತಾ ಹೋದ್ರೆ ಹಿಂದೂ ಸಮಾಜವೇ ನಿಮ್ಮ ವಿರುದ್ಧ ತಿರುಗಿ ಬೀಳುತ್ತೆ ಅಂತ ಎಚ್ಚರಿಕೆ ಈ ಸಂದರ್ಭ ಕೊಡೋಕೆ ಇಷ್ಟಪಡ್ತೇನೆ.
ಸರ್, ಹಂತ ಹಂತವಾಗಿ ಪ್ರಕರಣವನ್ನು ತಿರುಗಿಸ್ತಾ ಇದ್ದಾರೆ ಸರ್. ಲವ್ ಜಿಹಾದ್ ಆಗಿರ್ಬೋದು, ಪ್ರೀತಿ ಮಾಡ್ತಾ ಇದ್ರು ಹಾಗೆ ಹೀಗೆ ಅಂತ ಇನ್ನು ತನಿಖೆನೇ ಆಗಿಲ್ಲ, ಆರಂಭದಲ್ಲಿ ಎಲ್ಲ ಚರ್ಚೆ.
ನಾನು ಅದಕ್ಕೋಸ್ಕರ ಹೇಳಿದ್ರು, ಗೃಹ ಮಂತ್ರಿಗಳು ಹೇಳಿಕೆ ಕೊಡ್ತಾ ಇದ್ದಾರೆ, ಇದು ಲವ್ ಜಹಾದಿ ಅಲ್ಲ. ನಿಮ್ಗೆ ಯಾರು ಹೇಳಿದ್ರು? ತನಿಖೆಯಿಂದ ಎಲ್ಲ ನಿಮ್ಗೆ ರಿಪೋರ್ಟ್ ಬಂತ? ಒಬ್ಬ ಗೃಹ ಮಂತ್ರಿಯಾಗಿ ಯಾವುದೇ ತನಿಖೆ ಆಗದೇನೆ ಇರ್ತೀರಿ, ತಾವೇ ತಾವು ವರದಿ ಕೊಡ್ತಾ ಇದು ಲವ್ ಜಿಹಾದಿ ಅಲ್ಲ ಅಂತ ಹೇಳಂತ ಅಧಿಕಾರ ನಿಮ್ಗೆ ಯಾರು ಕೊಟ್ಟರು? ಅದಕ್ಕೋಸ್ಕರ ನಾನು ಹೇಳ್ತಿದ್ದೇನೆ, ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಬೇಜವಾಬ್ದಾರಿ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ. ಈಗಾಗಲೇ ಒಬ್ಬ ಹಿಂದೂ ಯುವತಿಯನ್ನ ಕಳ್ಕೊಂಡು ನೋವಲ್ಲಿ ಇಡೀ ಹಿಂದೂ ಸಮಾಜ ಇದೆ. ಇಂಥ ನೋವಿಗೆ ತುಪ್ಪ ಸುರಿಯಂತ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟು ನೋವನ್ನು ಜಾಸ್ತಿ ಮಾಡಿಸಬೇಡಿ, ಈ ಒತ್ತಾಯನ ಮಾಡ್ತೇನೆ.
ಸರ್, ಈ ಪ್ರಕರಣ ಎಲ್ಲ congress ಸರ್ಕಾರ ಬಂದಾಗಲೇ ಕೂಡ ಇಂಥ ಪ್ರಕರಣ ಹೆಚ್ಚಾಗ್ತಾ ಹೋಗ್ತದೆ ಸರ್.
ನೀನು ಆ ರೀತಿ ಈ ಹಿಂದೂ ಸಮಾಜ ಜಾಗೃತಿ ಆಗಬೇಕು. ಜಾಗೃತಿ ಆದಾಗ ಇಂಥವೆಲ್ಲ ಕಡಿಮೆ ಆಗುತ್ತೆ. ವಾಪಸ್ಸು ಕಾನೂನಿಗೆ ಕೈಗೆ ತಗೊಂಡು ಹಿಂದೂ ಸಮಾಜ ಯುವಕರು ತಿರುಗಿ ಬಿದ್ದರೆ ಮುಸಲ್ಮಾನರಲ್ಲಿ ಏನಾಗ್ಬೋದು ಅನ್ನೋಂಥ ಯೋಚನೆ ಆ ಮುಸಲ್ಮಾನ್ ಸಮಾಜದ ಹಿರಿಯರು ಮಾಡಬೇಕು ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.